ವೃಶ್ಚಿಕ ರಾಶಿಯವರೇ, ಜೀವನವು ತನ್ನ ಸ್ವರೂಪದಲ್ಲಿ ನೇರವಾಗಿಲ್ಲ, ಬದಲಾಗಿ ಅದೊಂದು ನಿರಂತರ ಪ್ರವಾಹ. ಕೆಲವೊಮ್ಮೆ ಶಾಂತ ನದಿಯಂತೆ, ಇನ್ನು ಕೆಲವೊಮ್ಮೆ ಪ್ರಚಂಡ ಸಾಗರದಂತೆ. ನಮ್ಮೊಳಗಿನ ಕರುಣೆ ಮತ್ತು ನಮ್ಮ ನಿಸ್ವಾರ್ಥತೆ ಎಷ್ಟೋ ಬಾರಿ ನಮ್ಮನ್ನು ಅನ್ನ ಅಂತಹ ದಾರಿಗೆ ಕರೆದೊಯ್ಯುತ್ತದೆ. ಅಲ್ಲಿ ನಾವು ನಮ್ಮನ್ನೇ ಕಳೆದುಕೊಳ್ಳಲು ಪ್ರಾರಂಭಿಸುತ್ತೇವೆ. ನಾವು ನಮ್ಮ ಶ್ರೇಷ್ಠವಾದುದನ್ನು ಇತರರಿಗಾಗಿ ತ್ಯಾಗ ಮಾಡುತ್ತೇವೆ, ನಮ್ಮ ಕನಸುಗಳು, ನಮ್ಮ ಸಾಮರ್ಥ್ಯ, ನಮ್ಮ ಭಾವನೆಗಳು. ಆದರೆ ಬದಲಾಗಿ ನಾವು ನಿರೀಕ್ಷಿಸಿದ್ದು ನಮಗೆ ಸಿಗುವುದಿಲ್ಲ. ಕೆಲವೊಮ್ಮೆ ಮೌನವಾದ ಅಂತರ, ಕೆಲವೊಮ್ಮೆ ಅರ್ಧ ಸತ್ಯ ಮತ್ತು ಕೆಲವೊಮ್ಮೆ ಜನರು ನಮ್ಮನ್ನು ಕೇವಲ ಒಂದು ಸಂಪನ್ಮೂಲದಂತೆ ಬಳಸಿಕೊಳ್ಳುತ್ತಾರೆ. ನೀವು ವೃಶ್ಚಿಕ ರಾಶಿಯವರಾಗಿದ್ದರೆ ಈ ಅನುಭವವು ಇನ್ನೂ ತೀಕ್ಷ್ಣವಾಗಿರುತ್ತದೆ. ನಿಮ್ಮ ರಾಶ್ಯಾಧಿಪತಿ ಮಂಗಳ ನಿಮ್ಮನ್ನು ಒಬ್ಬ ದೃಢವಾದ ಯೋಧನನ್ನಾಗಿ ಮಾಡುತ್ತಾನೆ, ಆದರೆ ಒಳಗಿನಿಂದ ಅತ್ಯಂತ ಸಂವೇದನಾಶೀಲನಾಗಿರುವ ಯೋಧನೀತ. ಮತ್ತು ಇದೇ ಸಂವೇದನಾಶೀಲತೆಯ ನಾಶೀಲತೆಯ ಕಾರಣದಿಂದಾಗಿ ಪೆಟ್ಟು ಕೂಡ ಆಳವಾಗಿಯೇ ತಗಲುತ್ತದೆ. ಇದಕ್ಕಾಗಿಯೇ ಎರಡು ಸಾವಿರ ಇಪ್ಪತ್ತಾರನೇ ವರ್ಷ ನಿಮಗೆ ಸಾಧಾರಣ ವರ್ಷವಲ್ಲ. ಈ ವರ್ಷ ಒಬ್ಬ ನಿರ್ಣಾಯಕ ಶಿಕ್ಷಕನಂತೆ ನಿಮ್ಮ ಜೀವನದ ಬಾಗಿಲಲ್ಲಿ ನಿಂತಿದೆ. ಇದು ನಿಮಗೆ ಸಂಕೇತವನ್ನು ನೀಡುತ್ತಿದೆ. ಈಗ ನಿಮ್ಮ ಮಿತಿಗಳನ್ನು ಬದಲಾಯಿಸಿ, ನಿಮ್ಮ ನಿಯಮಗಳನ್ನು ಪುನಃ ಬರೆಯಿರಿ. ಎರಡು ಸಾವಿರ ಇಪ್ಪತ್ತಾರರ ಮೂಲ ಸಂದೇಶವು ಸ್ಪಷ್ಟವಾಗಿದೆ. ಈಗ ಅತಿಯಾಗಿ ನಿಷ್ಕಪಟವಾಗಿರುವ ಸಮಯವಲ್ಲ, ಬದಲಾಗಿ ವಿವೇಕ ಮತ್ತು ತಂತ್ರದಿಂದ ನಡೆಯುವ ಸಮಯವಾಗಿದೆ.
ಇದು ಹರಿಶ್ಚಂದ್ರನ ಸರಳತೆಯ ಬದಲು ಚಾಣಕ್ಯನ ದೂರದೃಷ್ಟಿಯನ್ನು ಅರದೃಷ್ಟಿಯನ್ನು ಅಳವಡಿಸಿಕೊಳ್ಳಬೇಕಾದ ವರ್ಷವಾಗಿದೆ. ದಯೆಯೊಂದಿಗೆ, ತಾಳ್ಮೆ ಮತ್ತು ಭಾವನಾತ್ಮಕತೆಯೊಂದಿಗೆ ದೃಢತೆಯೂ ಅಗತ್ಯವಿರುವ ಸಮಯವಿದು. ಇಪ್ಪತ್ತಾರು ಇಪ್ಪತ್ತಾರರಲ್ಲಿ ನೀವು ತುಂಬಾ ಸರಳವಾಗಿದ್ದರೆ ಪ್ರಪಂಚವು ನಿಮ್ಮನ್ನು ಪರೀಕ್ಷಿಸಲು ತಡಮಾಡುವುದಿಲ್ಲ. ಆದರೆ ನೀವು ಸಮಯದ ನಡೆಯನ್ನು ಗುರುತಿಸಿದರೆ ಜೂನ್ ಎರಡು ಇಪ್ಪತ್ತಾರು ಇಪ್ಪತ್ತಾರರ ನಂತರ ನಿಮ್ಮ ಅದೃಷ್ಟವು ಅಂತಹ ದಿಕ್ಕನ್ನು ಬದಲಾಯಿಸುತ್ತದೆ. ಇದಕ್ಕಾಗಿ ನೀವು ಕಳೆದ ಹನ್ನೆರಡು ವರ್ಷಗಳಿಂದ ಕಾಯುತ್ತಿದ್ದಿರಿ. ಗ್ರಹಗಳ ಸ್ಥಿತಿಗತಿ. ಮೊದಲ ಮತ್ತು ಅತಿದೊಡ್ಡ ಸುದ್ದಿ ದೇವಗುರು ಬೃಹಸ್ಪತಿಯ ಬಗ್ಗೆ. ವರ್ಷದ ಮೊದಲ ಭಾಗದಲ್ಲಿ, ಅಂದರೆ ಜನವರಿ ಒಂದರಿಂದ ಜೂನ್ ಒಂದರವರೆಗೆ ದೇವಗುರು ಬೃಹಸ್ಪತಿ ನಿಮ್ಮ ಎಂಟನೇ ಭಾವದಲ್ಲಿ ಇರುತ್ತಾರೆ. ಜ್ಯೋತಿಷ್ಯದಲ್ಲಿ ಎಂಟನೇ ಮನೆ ಅಡೆತಡೆಗಳದ್ದಾಗಿದೆ. ಆದರೆ ಇದು ಹಠಾತ್ ಲಾಭದ ಮನೆಯೂ ಹೌದು. ಆದರೆ ನಿಜವಾದ ಪವಾಡ ನಡೆಯುವುದು ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರಂದು. ಈ ದಿನಾಂಕವನ್ನು ಬರೆದಿಟ್ಟುಕೊಳ್ಳಿ. ಜೂನ್ ಎರಡರಂದು ಗುರು ಕರ್ಕರಾಶಿಗೆ ಗೋಚಾರ ಮಾಡುತ್ತಾರೆ. ಕರ್ಕರಾಶಿ ಗುರುವಿನ ಉಚ್ಚ ರಾಶಿ ಮತ್ತು ನಿಮಗೆ ಇದು ಒಂಬತ್ತನೇ ಭಾವ, ಅಂದರೆ ಭಾಗ್ಯಸ್ಥಾನವಾಗಿದೆ. ಸ್ನೇಹಿತರೆ, ಗುರು ಹನ್ನೆರಡು ವರ್ಷಗಳಿಗೊಮ್ಮೆ ಉಚ್ಚರಾಗುತ್ತಾರೆ. ಇದರರ್ಥ ವರ್ಷದ ದ್ವಿತೀಯಾರ್ಧವು ನಿಮಗೆ ಕಳೆದ ದಶಕದ ಅತ್ಯುತ್ತಮ ಸಮಯವಾಗಬಹುದು. ತುಕ್ಕು ಹಿಡಿದಿದ್ದ ಅದೃಷ್ಟದ ಬೀಗ ಜೂನ್ ಎರಡರಂದು ತೆರೆದುಕೊಳ್ಳುತ್ತದೆ.
ಈಗ ಕರ್ಮಫಲದಾತ ಶನಿಯ ಬಗ್ಗೆ ಮಾತನಾಡೋಣ.
ಶನಿದೇವರು ವರ್ಷವಿಡೀ ನಿಮ್ಮ ಪಂಚಮ ಭಾವದಲ್ಲಿ ಐದನೇ ಮನೆ ಕುಳಿತುಕೊಳ್ಳುತ್ತಾರೆ. ಐದನೇ ಮನೆ ಬುದ್ಧಿ, ಪ್ರೀತಿ ಮತ್ತು ಸಂತಾನದ ಮನೆಯಾಗಿದೆ. ಶನಿ ಇಲ್ಲಿ ಕುಳಿತು ಏನು ಮಾಡುತ್ತಾರೆ? ಶನಿ ನಿಧಾನಗತಿಯ ಗ್ರಹ. ಅವರು ವಿಷಯಗಳನ್ನು ನಿಧಾನಗೊಳಿಸುತ್ತಾರೆ. ಅವರು ನಿಮ್ಮ ಪ್ರೀತಿಯ ಜೀವನವನ್ನು, ಲವ್ ಲೈಫ್, ಪರೀಕ್ಷಿಸುತ್ತಾರೆ. ಅವರು ವಿದ್ಯಾರ್ಥಿಗಳಿಗೆ ಹೇಳುತ್ತಾರೆ, ಕಷ್ಟಪಟ್ಟು ಕೆಲಸ ಮಾಡಿ, ಶಾರ್ಟ್ಕಟ್ ನಡೆಯುವುದಿಲ್ಲ. ಆದರೆ ಒಂದು ಒಳ್ಳೆಯ ಸುದ್ದಿ ಏನೆಂದರೆ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯ ಮೇಲೆ ಯಾವುದೇ ಸಾಡೆ ಸಾತಿ ಇಲ್ಲ ಮತ್ತು ಯಾವುದೇ ಪಂಚಮ ಅಷ್ಟಮ ಶನಿ ಇಲ್ಲ. ನೀವು ಶನಿಯ ಪ್ರಕೋಪದಿಂದ ಮುಕ್ತರಾಗಿದ್ದೀರಿ. ಕೇವಲ ಅವರ ಶಿಸ್ತಿನ ಬೇಡಿಕೆಯನ್ನು ಪೂರೈಸಬೇಕಷ್ಟೇ. ಇದರ ನಂತರ ಬರುವುದು ರಾಹು ಮತ್ತು ಕೇತು. ಇವು ಹಠಾತ್ ಫಲಿತಾಂಶಗಳನ್ನು ನೀಡುವ ಎರಡು ಗ್ರಹಗಳು. ವರ್ಷದ ಬಹುತೇಕ ಸಮಯ, ಅಂದರೆ ಡಿಸೆಂಬರ್ ಐದರವರೆಗೆ ರಾಹು ನಿಮ್ಮ ನಾಲ್ಕನೇ ಭಾವದಲ್ಲಿ ಇರುತ್ತಾರೆ. ನಾಲ್ಕನೇ ಮನೆ ಸುಖ ಮತ್ತು ತಾಯಿಯದ್ದು. ಇಲ್ಲಿ ರಾಹು ತುಫಾನಿ ಆಟ ಆಡಲಿದ್ದಾರೆ. ಮನೆಯಲ್ಲಿ ಬದಲಾವಣೆ, ನವೀಕರಣ ಅಥವಾ ಆಸ್ತಿಯ ವಿವಾದಗಳತ್ತಿಯ ವಿವಾದಗಳನ್ನು ತರಬಹುದು. ಅದೇ ರೀತಿ ಕೇತು ನಿಮ್ಮ ಹತ್ತನೇ ಭಾವದಲ್ಲಿ ಇರುತ್ತಾರೆ. ಹತ್ತನೇ ಮನೆ ವೃತ್ತಿ ಜೀವನದ್ದು. ಕೇತು ಇಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಭಾರೀ ಯಶಸ್ಸನ್ನು ನೀಡುತ್ತಾರೆ. ಆದರೆ ಮನಸ್ಸಿನಲ್ಲಿ ಒಂದು ವೈರಾಗ್ಯವನ್ನು ಉಂಟು ಮಾಡುತ್ತಾರೆ. ನಿಮಗೆ ಇದೆಲ್ಲ ಮೋಹ ಮಾಯೆ ಎಂದು ಅನಿಸಬಹುದು. ಆದರೆ ನೀವು ಇದೇ ಭಾವನೆಯಿಂದ ಪಾರಾಗಬೇಕು.
ಇನ್ನೊಂದು ಆಸಕ್ತಿದಾಯಕ ವಿಷಯ,
ಎರಡ್ ಸಾವಿರ ಇಪ್ಪತ್ತಾರರ ಒಟ್ಟು ಮೊತ್ತ ಹತ್ತು ಆಗುತ್ತದೆ, ಅಂದ್ರೆ ಒಂದು. ಸಂಖ್ಯಾಶಾಸ್ತ್ರದಲ್ಲಿ ಒಂದನೇ ಸಂಖ್ಯೆ ಸೂರ್ಯನದ್ದು. ಸೂರ್ಯ ಎಂದರೆ ರಾಜ, ಸರ್ಕಾರ, ಅಧಿಕಾರ. ಮತ್ತು ನಿಮ್ಮ ರಾಶ್ಯಾಧಿಪತಿ ಮಂಗಳ ವರ್ಷದ ಆರಂಭದಲ್ಲಿಯೇ ಜನವರಿ ಹದಿನೈದರಿಂದ ಫೆಬ್ರವರಿ ಇಪ್ಪತ್ತ ಮೂರರವರೆಗೆ ಮಕರ ರಾಶಿಯಲ್ಲಿ ಉಚ್ಚರಾಗಿ ಕುಳಿತಿರುತ್ತಾರೆ. ಇದರರ್ಥ ಸ್ಪಷ್ಟವಾಗಿದೆ. ವರ್ಷದ ಆರಂಭವು ಹೈ ಎನರ್ಜಿ ಮತ್ತು ಅಥಾರಿಟಿಯೊಂದಿಗೆ ಇರುತ್ತದೆ. ನೀವು ಕುಗ್ಗುವುದಿಲ್ಲ, ನೀವು ಗರ್ಜಿಸುತ್ತೀರಿ. ವೃತ್ತಿ, ಹಣ ಮತ್ತು ವ್ಯವಹಾರ. ಈಗ ನಾವು ವಿಡಿಯೋದ ಅತ್ಯಂತ ಪ್ರಮುಖ ಭಾಗಕ್ಕೆ ಬರೋಣ, ನಿಮ್ಮ ವೃತ್ತಿ, ಹಣ ಮತ್ತು ಪ್ರೊಫೆಷನ್. ಇಪ್ಪತ್ತಾರು ಎಂಬಿ ಐರು ಐದರಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಹೇಗಿರುತ್ತದೆ? ಬನ್ನಿ ಡಿಕೋಡ್ ಮಾಡೋಣ. ಸ್ನೇಹಿತರೆ, ನಿಮ್ಮ ವೃತ್ತಿ ಭಾವದಲ್ಲಿ ಕೇತು ಕುಳಿತಿದ್ದಾರೆ ಮತ್ತು ರಾಶ್ಯಾಧಿಪತಿ ಮಂಗಳ ವರ್ಷದ ಆರಂಭದಲ್ಲಿ ಉಚ್ಚರಾಗಿದ್ದಾರೆ. ಕೇತುವಿನ ಸ್ವಭಾವ ಕತ್ತರಿಸುವುದು ಅಥವಾ ಪ್ರತ್ಯೇಕಿಸುವುದು. ಎರಡ್ ಸಾವಿರ ಇಪ್ಪತ್ತಾರರಲ್ಲಿ ಹಲವು ಬಾರಿ ನಿಮಗೆ ನಿಮ್ಮ ಕೆಲಸವನ್ನು ಬಿಟ್ಟು ಬಿಡಬೇಕು ಎಂದು ಅನಿಸುತ್ತದೆ. ಕಚೇರಿಯ ರಾಜಕೀಯ, ಬಾಸ್ನ ವರ್ತನೆ ಅಥವಾ ಕೆಲಸದ ಒತ್ತಡ ನಿಮ್ಮನ್ನು ಎಷ್ಟು ಕಾಡಬಹುದು ಎಂದರೆ ನೀವು ಯೋಚಿಸುತ್ತೀರಿ, ಹಾಳಾಗ್ ಹೋಗಲಿ ಈ ಕೆಲಸ, ನನಗೆ ಶಾಂತಿ ಬೇಕು.
ಇಲ್ಲಿ ನನ್ನ ಮಾತನ್ನ ಗಮನವಿಟ್ಟು ಕೇಳಿ. ಇದೇ ಕೇತುವಿನ ಆಟ.
ನೀವು ಎರಡು ಸಾವಿರ ಇಪ್ಪತ್ತಾರರಲ್ಲಿ, ವಿಶೇಷವಾಗಿ ಜನವರಿ ಹದಿನಾರರಿಂದ ಏಪ್ರಿಲ್ ಎರಡರ ನಡುವೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡಬಾರದು. ಎಷ್ಟೇ ಒತ್ತಡವಿದ್ದರೂ, ಬಾಸ್ ಎಷ್ಟೇ ತೊಂದರೆ ಕೊಟ್ಟರೂ ಸರಿ. ಯಾಕೆ? ಯಾಕೆಂದರೆ ಮಂಗಳನ ದೃಷ್ಟಿ ಹತ್ತನೇ ಭಾವದ ಮೇಲಿದೆ. ಈ ಹೋರಾಟ ಕೇವಲ ಕೆಲವು ವಾರಗಳದ್ದು. ನೀವು ಗಟ್ಟಿಯಾಗಿ ನಿಂತರೆ ಏಪ್ರಿಲ್ ಎರಡರ ನಂತರ ನಿಮಗೆ ನೀವು ಕಲ್ಪಿಸಿಕೊಳ್ಳದಷ್ಟು ದೊಡ್ಡ ಯಶಸ್ಸು ಸಿಗುತ್ತದೆ. ವ್ಯಾಪಾರದಲ್ಲಿರುವವರಿಗೆ ಕೇತು ವರದಾನವಾಗಿ ಸಾಬೀತಾಗುತ್ತಾರೆ. ಕೇತು ಧ್ವಜದ ಕಾರಕ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ವಿಶೇಷವಾಗಿ ಅಕ್ಟೋಬರ್ವರೆಗೆ ನಿಮ್ಮ ಬಳಿ ನಂಬರ್ ಎರಡು ಆದಾಯ ಅಥವಾ ನಾವು ಗ್ರೇ ಇನ್ಕಮ್ ಎಂದು ಕರೆಯುವ ಆದಾಯ ಬರುವ ಪ್ರಬಲ ಯೋಗವಿದೆ. ಲಾಟರಿ, ಬೆಟ್ಟಿಂಗ್, ಷೇರು ಮಾರುಕಟ್ಟೆ ಅಥವಾ ರಿಸ್ಕ್ ಹೆಚ್ಚಿರುವ ವ್ಯವಹಾರಗಳಿಂದ ಧನ ಲಾಭವಾಗಬಹುದು. ಆದರೆ ನೀವು ಆಧ್ಯಾತ್ಮಿಕರಾಗುವ ತಪ್ಪನ್ನು ಮಾಡಬಾರದು. ನೀವು ಅತಿಯಾಗಿ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿ ಕೆಲಸ ಬಿಟ್ಟರೆ ಕೇತು ನಿಮಗೆ ಆರ್ಥಿಕ ನಷ್ಟವನ್ನು ಉಂಟುಮಾಡುತ್ತಾರೆ. ಇಪ್ಪತ್ತಾರು ಮಂತ್ರ. ಪ್ರಾಯೋಗಿಕವಾಗಿರಿ. ಹಣದ ಹಿಂದೆ ಓಡುವುದು ಈ ವರ್ಷ ತಪ್ಪಲ್ಲ, ಬದಲಾಗಿ ಅಗತ್ಯವಾಗಿದೆ. ಈಗ ಆ ಮ್ಯಾಜಿಕ್ ಡೇಟ್ ಬಗ್ಗೆ ಮಾತಾಡೋಣ. ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರು. ದೇವಗುರು ಬೃಹಸ್ಪತಿ ಉಚ್ಚರಾಗಿ ಒಂಬತ್ತನೇ ಭಾವಕ್ಕೆ ಬಂದಾಗ ಅವರು ಅಲ್ಲಿಂದ ನಿಮ್ಮ ಲಗ್ನವನ್ನು ನೋಡ್ತಾರೆ. ಜ್ಯೋತಿಷ್ಯದಲ್ಲಿ ಇದನ್ನು ಅಮೃತ ದೃಷ್ಟಿ ಎಂದು ಕರೆಯಲಾಗುತ್ತದೆ. ನೀವು ಹೊಸ ಉದ್ಯೋಗವನ್ನು ಹುಡುಕುತ್ತಿದ್ದರೆ ಜೂನ್ ನಂತರ ನಿಮಗೆ ಬೇಕಾದ ಕಂಪನಿಯಿಂದ ಆಫರ್ ಲೆಟರ್ ಸಿಗುತ್ತದೆ. ಕಳೆದ ಎರಡು ವರ್ಷಗಳಿಂದ ತಡೆಹಿಡಿಯಲಾಗಿದ್ದ ಬಡ್ತಿ ಜೂನ್ ನಂತರ ಕ್ಲಿಯರ್ ಆಗುತ್ತದೆ. ನೆನಪಿಡಿ, ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರ ನಡುವೆ ಸೂರ್ಯ ಉಚ್ಚರಾಗಿರುತ್ತಾರೆ. ಈ ಸಮಯ ಸರ್ಕಾರಿ ಉದ್ಯೋಗ, ಸರ್ಕಾರಿ ಟೆಂಡರ್ ಅಥವಾ ಕೋರ್ಟ್ ಕೇಸ್ ಗೆಲ್ಲಲು ರಾಮಬಾಣ ಸಮಯವಾಗಿದೆ. ಈ ಒಂದು ತಿಂಗಳಲ್ಲಿ ಪೂರ್ತಿ ಶ್ರಮ ಹಾಕಿ. ಆರ್ಥಿಕವಾಗಿ ವರ್ಷದ ಮೊದಲ ಐದು ತಿಂಗಳು, ಅಂದರೆ ಜನವರಿಯಿಂದ ಮೇ, ಧನ ಸಂಚಯ ಸಮಯವಾಗಿದೆ. ಗುರು ಎಂಟನೇ ಭಾವದಲ್ಲಿರುವುದರಿಂದ ನಿಮಗೆ ಪಿತ್ರಾರ್ಜಿತ ಆಸ್ತಿ, ಹೆಂಡತಿಯ ರ ಗಂಡನ ಕಡೆಯಿಂದ ಸಹಾಯ ಅಥವಾ ಸಿಕ್ಕಿಹಾಕಿಕೊಂಡಿದ್ದ ಹಣ ಸಿಗಬಹುದು. ಮತ್ತು ಜೂನ್ ನಂತರ ಗುರು ಭಾಗ್ಯಸ್ಥಾನದಲ್ಲಿದ್ದಾಗ ಹಳೆಯ ಸಾಲಗಳು ತೀರಲು ಪ್ರಾರಂಭವಾಗುತ್ತವೆ. ನೀವು ಅಂತಿಮವಾಗಿ ರಿಲ್ಯಾಕ್ಸ್ ಆಗಿರುತ್ತೀರಿ. ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ ಮತ್ತು ನೀವು ಉಳಿತಾಯ ಮಾಡಲು ಸಾಧ್ಯವಾಗುತ್ತದೆ. ಸಂಬಂಧಗಳು. ವೃತ್ತಿಜೀವನದಲ್ಲಿ ನೀವು ಧ್ವಜ ಹಾರಿಸುತ್ತೀರಿ, ಆದರೆ ಸಂಬಂಧಗಳ ಕಥೆ ಏನು? ಸ್ನೇಹಿತರೆ, ಸತ್ಯ ಕಹಿಯಾಗಿರುತ್ತದೆ, ಆದರೆ ಒಬ್ಬ ಒಳ್ಳೆಯ ಜ್ಯೋತಿಷಿಯ ಕೆಲಸ ನಿಮಗೆ ಸುಳ್ಳು ಸಮಾಧಾನ ನೀಡುವುದಲ್ಲ, ಬದಲಾಗಿ ಬರುವ ಬಿರುಗಾಳಿಗೆ ಸಿದ್ಧಪಡಿಸುವುದಾಗಿದೆ. ಇಪ್ಪತ್ತಾರುಗಳಲ್ಲಿ
ವರ್ಷದ ಆರಂಭದಿಂದ ಜುಲೈ ಇಪ್ಪತ್ತೇಳು ಇಪ್ಪತ್ತಾರರವರೆಗಿನ ಸಮಯ ಸಂಬಂಧಗಳಿಗೆ ಬಹಳ ನಾಜೂಕಾಗಿದೆ. ಯಾಕೆ? ಯಾಕೆಂದರೆ ಶನಿ ದೇವರು ನಿಮ್ಮ ಐದನೇ ಭಾವದಲ್ಲಿ ಕುಳಿತು ತಮ್ಮ ಮೂರನೇ ದೃಷ್ಟಿಯನ್ನು ನೇರವಾಗಿ ನಿಮ್ಮ ಏಳನೇ ಭಾವ, ಅಂದರೆ ವಿವಾಹ ಭಾವದ ಮೇಲೆ ಬೀರುತ್ತಿದ್ದಾರೆ. ಇದರ ಫಲಿತಾಂಶವೇನು?
ನೀವು ಮದುವೆಯಾಗಿದ್ದರೆ ನಿಮ್ಮ ಮದುವೆಯಾಗಿದ್ದರೆ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಶೀತಲ ಸಮರ ನಡೆಯಬಹುದು. ಸಣ್ಣ ಸಣ್ಣ ವಿಷಯಗಳು, ಒದ್ದೆ ಟವೆಲ್ಲನ್ನು ಹಾಸಿಗೆಯ ಮೇಲೆ ಇಡುವುದು ಅಥವಾ ಸಮಯಕ್ಕೆ ಫೋನ್ ಎತ್ತದಿರುವುದು ದೊಡ್ಡ ಜಗಳದ ರೂಪ ಪಡೆಯುತ್ತವೆ. ನಿಮ್ಮ ಸಂಗಾತಿ ತುಂಬಾ ಹಠಮಾರಿ ಆಗಬಹುದು. ವಿಷಯ ವಿಚ್ಛೇದನ ಅಥವಾ ಪ್ರತ್ಯೇಕತೆಯವರೆಗೂ ಹೋಗಬಹುದು. ನೀವು ಸಿಂಗಲ್ ಆಗಿದ್ದು ಮದುವೆಯಾಗಲು ಬಯಸಿದ್ದರೆ, ನೀವು ಎಷ್ಟೇ ಹರಸಾಹಸ ಪಟ್ಟರೂ ಜುಲೈ ಇಪ್ಪತ್ತೇಳಕ್ಕೂ ಮೊದಲು ಮಾತುಕತೆ ಖಚಿತವಾಗುವುದು ಬಹಳ ಕಷ್ಟ. ಸಂಬಂಧಗಳು ಬರುತ್ತವೆ, ಟೀ ಕಾಫಿ ಆಗುತ್ತದೆ, ಆದರೆ ಮಾತು ಮುಂದೆ ಹೋಗುವುದಿಲ್ಲ. ಲವ್ ಲೈಫ್ನಲ್ಲಿ ಶನಿ ದೇವರು ಟೆಸ್ಟಿಂಗ್ ಮೋಡ್ನಲ್ಲಿದ್ದಾರೆ. ನಿಮ್ಮ ಪ್ರೀತಿ ಕಚ್ಚಾ ಆಗಿದ್ದರೆ ಅದು ಈ ಸಮಯದಲ್ಲಿ ಮುರಿದು ಹೋಗುತ್ತದೆ. ಕುಟುಂಬದವರು ನಿಮ್ಮ ಸಂಬಂಧದ ವಿರುದ್ಧವಾಗಬಹುದು, ಆದರೆ ಗಾಬರಿಯಾಗಬೇಡಿ. ಪಿಕ್ಚರ್ ಇನ್ನೂ ಬಾಕಿ ಇದೆ. ಜುಲೈ ಇಪ್ಪತ್ತೇಳರಂದು ಶನಿಯ ಸ್ಥಿತಿಯಲ್ಲಿ ಬದಲಾವಣೆ ಬರುತ್ತದೆ ಮತ್ತು ಗುರುವಿನ ಉಚ್ಚದೃಷ್ಟಿ ತನ್ನ ಕೆಲಸವನ್ನು ಮಾಡಲು ಪ್ರಾರಂಭಿಸುತ್ತದೆ. ಜುಲೈ ಇಪ್ಪತ್ತೇಳರ ನಂತರ ಹಠಾತ್ತನೆ ಗಾಳಿಯ ದಿಕ್ಕು ಬದಲಾಗುತ್ತದೆ. ಮುರಿದು ಹೋಗುವಂತೆ ಕಾಣುತ್ತಿದ್ದ ಸಂಬಂಧಗಳಲ್ಲಿ ರಾಜಿಯಾಗುತ್ತದೆ. ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದು ಮನೆಯವರು ಒಪ್ಪದಿದ್ದರೆ ವರ್ಷದ ಅಂತ್ಯದ ವೇಳೆಗೆ ಅವರು ಒಪ್ಪುತ್ತಾರೆ. ಮದುವೆಗೆ ನವೆಂಬರ್ ಮತ್ತು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತಾರು ಅತ್ಯಂತ ಸುವರ್ಣ ತಿಂಗಳುಗಳು. ಒಳ್ಳೆಯ ಮತ್ತು ಪ್ರತಿಷ್ಠಿತ ಕುಟುಂಬಗಳಿಂದ ಸಂಬಂಧಗಳು ಬರುತ್ತವೆ. ನನ್ನ ನಿಮಗೆ ಒಂದೇ ಸಲಹೆ, ತಾಳ್ಮೆಯಿಂದಿರಿ. ವರ್ಷದ ಮೊದಲ ಆರು ಏಳು ತಿಂಗಳುಗಳಲ್ಲಿ ನಿಮ್ಮ ಸಂಗಾತಿಯ ಯಾವುದೇ ಮಾತಿಗೆ ಮರುಮಾತನಾಡಬೇಡಿ. ಅವರು ಕೋಪಗೊಂಡರೆ ನೀವು ಮೌನವಾಗಿರಿ. ನೆನಪಿಡಿ, ಇದು ಗ್ರಹಗಳ ಆಟ, ಅವರ ಸ್ವಭಾವವಲ್ಲ. ಈ ಸಮಯವೂ ಕಳೆದುಹೋಗುತ್ತದೆ. ಆರೋಗ್ಯ, ಕುಟುಂಬ ಮತ್ತು ಶಿಕ್ಷಣ. ಈಗ ಜೀವನದ ಇತರ ಪ್ರಮುಖ ಅಂಶಗಳ ಮೇಲೆ ಕಣ್ಣಾಡಿಸೋಣ. ಆರೋಗ್ಯ, ಕುಟುಂಬ ಮತ್ತು ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಈ ವರ್ಷ ರೋಲರ್ ಕೋಸ್ಟರ್ ಇದ್ದಂತೆ. ಮೇ ಎರಡು ಸಾವಿರ ಇಪ್ಪತ್ತಾರರವರೆಗೆ ನೀವು ಕಷ್ಟಪಟ್ಟು ಓದುತ್ತಿದ್ದರೂ ಫಲಿತಾಂಶ ಸಿಗುತ್ತಿಲ್ಲ ಎಂದು ಅನಿಸಬಹುದು. ಶನಿ ಐದನೇ ಭಾವದಲ್ಲಿದ್ದಾರೆ. ಇದು ಓದಿನಲ್ಲಿ ಗಮನಭಂಗ ಅಥವಾ ಅಡೆತಡೆ ನೀಡುತ್ತದೆ. ಆದರೆ ಜೂನ್ ಎರಡರ ನಂತರ ಉಚ್ಚನಾದ ಗುರು ಐದನೇ ಭಾವವನ್ನು ನೋಡಿದಾಗ ಒಂದು ಪವಾಡ ನಡೆಯುತ್ತದೆ. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವ ಅಥವಾ ದೊಡ್ಡ ಸಂಸ್ಥೆಯಲ್ಲಿ ಪ್ರವೇಶ ಪಡೆಯಲು ಬಯಸುವ ವಿದ್ಯಾರ್ಥಿಗಳ ಕನಸು ಜೂನ್ ನಂತರ ನನಸಾಗುತ್ತದೆ. ಈ ಸಮಯ ಮಗುವಿಗಾಗಿ ಪ್ಲಾನ್ ಮಾಡುತ್ತಿರುವ ದಂಪತಿಗಳಿಗೆ ಎರಡು ಸಾವಿರ ಇಪ್ಪತ್ತಾರು ಮಾಡು ಇಲ್ಲವೇ ಮಡಿ ವರ್ಷವಾಗಿದೆ. ಶನಿ ಐದನೇ ಭಾವದಲ್ಲಿದ್ದಾರೆ. ಅವರು ಕಾಲವನ್ನು ಪ್ರತಿನಿಧಿಸುತ್ತಾರೆ. ನೀವು ಎರಡು ಸಾವಿರ ಇಪ್ಪತ್ತಾರರಲ್ಲಿ, ವಿಶೇಷವಾಗಿ ವರ್ಷದ ದ್ವಿತೀಯಾರ್ಧದಲ್ಲಿ ಸಂತಾನಕ್ಕಾಗಿ ಪ್ರಯತ್ನಿಸಿದರೆ ಯಶಸ್ಸು ಖಚಿತ. ಆದರೆ ನೀವು ಇದನ್ನು ಮುಂದೂಡಿದರೆ ಭವಿಷ್ಯದಲ್ಲಿ ದೀರ್ಘಕಾಲ ಕಾಯಬೇಕಾಗಬಹುದು. ಆರೋಗ್ಯದ ವಿಷಯದಲ್ಲಿ ನೀವು ಎರಡು ಕಡೆ ಎಚ್ಚರದಿಂದಿರಬೇಕು. ಮೊದಲನೇದಾಗಿ ತಾಯಿಯ ಆರೋಗ್ಯ. ರಾಹು ನಾಲ್ಕನೇ ಭಾವದಲ್ಲಿದ್ದಾರೆ. ಫೆಬ್ರವರಿಯಿಂದ ಆಗಸ್ಟ್ ನಡುವೆ ನಿಮ್ಮ ತಾಯಿಗೆ ಕಾಲಿನ ನೋವು ಅಥವಾ ಯಾವುದಾದರೂ ಹಳೆಯ ಕಾಯಿಲೆ ಕಾಡಬಹುದು. ಮನೆಯಲ್ಲಿ ಆಸ್ತಿಗೆ ಸಂಬಂಧಿಸಿದಂತೆ ಜಗಳವಾಗಬಹುದು. ಎರಡನೆಯದಾಗಿ ಸ್ವಂತ ಆರೋಗ್ಯ. ಶನಿಯ ದೃಷ್ಟಿ ಎರಡನೇ ಭಾವದ ಮೇಲಿದೆ. ನಿಮಗೆ ಹಲ್ಲಿನ ಸಮಸ್ಯೆ, ಗಂಟಲ ಸೋಂಕು ಅಥವಾ ಬಾಯಿಯ ಹುಣ್ಣು ಕಾಡಬಹುದು. ಇದಲ್ಲದೆ ವರ್ಷದ ಆರಂಭದಲ್ಲಿ ಮಂಗಳ ಉಚ್ಚರಾಗಿರುವುದರಿಂದ ವಾಹನವನ್ನು ಬಹಳ ಜಾಗರೂಕತೆಯಿಂದ ಚಲಾಯಿಸಿ. ರೋಡ್ ರೇಜ್ ನಿಂದ ದೂರವಿರಿ, ಇಲ್ಲದಿದ್ದರೆ ಪೆಟ್ಟಾಗಬಹುದು. ವಿಶೇಷ ಗೃಹಿಣಿಯರಿಗೆ. ಸ್ನೇಹಿತರೆ, ಈಗ ನಾನು ಯಾವುದೇ ಮನೆಯ ಬೆನ್ನೆಲುಬಾಗಿರುವ ಆ ವರ್ಗದ ಬಗ್ಗೆ ಮಾತನಾಡಲು ಬಯಸುತ್ತೇನೆ, ನಮ್ಮ ಗೃಹಿಣಿಯರು. ನೀವು ಹೌಸ್ ವೈಫ್ ಆಗಿದ್ದು ವೃಶ್ಚಿಕ ರಾಶಿಯವರಾಗಿದ್ದರೆ ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಬಹಳ ವಿಚಿತ್ರವಾದ ವರ್ಷವಾಗಿರಲಿದೆ. ನಿಮಗಾಗಿ ಗ್ರಹಗಳ ಚಲನೆಯ ಪರಿಣಾಮ ಉಳಿದವರಿಗಿಂತ ಸ್ವಲ್ಪ ಭಿನ್ನವಾಗಿರುತ್ತದೆ.
ಮೊದಲನೇದಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು, ರಾಹು ನಿಮ್ಮ ನಾಲ್ಕನೇ ಭಾವದಲ್ಲಿ ಕುಳಿತಿದ್ದಾರೆ. ನಾಲ್ಕನೇ ಭಾವ ಮನೆಯದು, ನಿಮ್ಮ ಸಾಮ್ರಾಜ್ಯ. ರಾಹು ಇಲ್ಲಿರುವಾಗ ಅವನು ನಿಮ್ಮನ್ನು ಮನೆಯೊಳಗೆ ನೆಮ್ಮದಿಯಿಂದ ಕೂರಲು ಬಿಡುವುದಿಲ್ಲ. ಇಪ್ಪತ್ತಾರು ಹದಿನಾಲ್ಕರಲ್ಲಿ, ವಿಶೇಷವಾಗಿ ಫೆಬ್ರವರಿಯಿಂದ ಆಗಸ್ಟ್ ನಡುವೆ ನಿಮ್ಮ ಮನೆಯಲ್ಲಿ ನವೀಕರಣ, ಒಡೆಯುವಿಕೆ ಅಥವಾ ರಿಪೇರಿ ಕೆಲಸ ಬರಬಹುದು. ಮೇಸ್ತ್ರಿಗಳು, ಕಾರ್ಮಿಕರು ಮತ್ತು ಧೂಳು ಮಣ್ಣು ನಿಮ್ಮನ್ನು ತುಂಬಾ ತೊಂದರೆಗೊಳಿಸುತ್ತವೆ. ಜೊತೆಗೆ ಮನೆಯ ವಾತಾವರಣ ತುಂಬಾ ಭಾರವಾಗಿದೆ ಎಂದು ನಿಮಗೆ ಪದೇ ಪದೇ ಅನಿಸುತ್ತದೆ. ಕಾರಣವಿಲ್ಲದೆ ಜಗಳಗಳಾಗಬಹುದು, ಕೆಲವೊಮ್ಮೆ ಅತ್ತೆಯೊಂದಿಗೆ, ಇನ್ನು ಕೆಲವೊಮ್ಮೆ ಒಡನಾಡಿಗಳೊಂದಿಗೆ. ಹಳೆಯ ವಿಷಯಗಳು ಕೆದಕಲ್ಪಡಬಹುದು. ನನ್ನ ಸಲಹೆ ಏನೆಂದರೆ, ಮನೆಯಲ್ಲಿ ವಾದ ಪ್ರಾರಂಭವಾದಾಗ ನೀವು ಅಲ್ಲಿಂದ ಸರಿದು ಬಿಡಿ. ರಾಹು ಹೊಗೆ, ಅವನು ವಿಷಯಗಳನ್ನು ದೊಡ್ಡದು ಮಾಡುತ್ತಾನೆ, ಅದಕ್ಕೆ ಗಾಳಿ ನೀಡಬೇಡಿ. ಎರಡನೆಯದಾಗಿ, ಶನಿದೇವರು ಐದನೇ ಭಾವದಲ್ಲಿ ಕುಳಿತು ನಿಮ್ಮ ಏಳನೇ ಭಾವ ಅಂದರೆ ಪತಿಯನ್ನು ನೋಡುತ್ತಿದ್ದಾರೆ. ವರ್ಷದ ಮೊದಲ ಭಾಗದಲ್ಲಿ ನಿಮ್ಮ ಪತಿ ನಿಮ್ಮ ಮಾತುಗಳನ್ನು, ನಿಮ್ಮ ಭಾವನೆಗಳನ್ನು ನಿರ್ಲಕ್ಷಿಸುತ್ತಿದ್ದಾರೆ ಎಂದು ನಿಮಗೆ ಅನಿಸುತ್ತದೆ. ನಾನು ಎಲ್ಲರಿಗಾಗಿ ಇಷ್ಟೆಲ್ಲ ಮಾಡುತ್ತೇನೆ, ಆದರೆ ನನಗೆ ಯಾವ ಬೆಲೆಯೂ ಇಲ್ಲ ಎಂದು ನಿಮಗೆ ಅನಿಸುತ್ತದೆ. ಮಕ್ಕಳ ಓದು ಅಥವಾ ಅವರ ನಡವಳಿಕೆಯ ಬಗ್ಗೆಯೂ ನಿಮ್ಮ ಚಿಂತೆ ಹೆಚ್ಚಿರುತ್ತದೆ. ನೀವು ಅವರನ್ನು ಶಿಸ್ತಿನಲ್ಲಿ ಇಡಲು ಬಯಸುತ್ತಿದ್ದೀರಿ, ಆದರೆ ಅವರು ಕೇಳುವುದಿಲ್ಲ. ಈ ಸಮಯ ಅಳುವ ಸಮಯವಲ್ಲ, ಕಠಿಣ ಆಗುವ ಸಮಯ. ಶನಿ ಶಿಸ್ತನ್ನು ಕೇ
ಆದರೆ ನಿಲ್ಲಿ, ಎರಡು ಸಾವಿರ ಇಪ್ಪತ್ತಾರು ಕೇವಲ ಸಮಸ್ಯೆಗಳ ವರ್ಷವಲ್ಲ, ಇದು ನಿಮ್ಮ ಗುರುತು ಬದಲಾಯಿಸುವ ವರ್ಷವಾಗಿದೆ. ಕೇತು ನಿಮ್ಮ ಹತ್ತನೇ ಭಾವದಲ್ಲಿದ್ದಾರೆ ಮತ್ತು ಗುರು ಜೂನ್ ನಂತರ ಒಂಬತ್ತನೇ ಭಾವದಲ್ಲಿ ಉಚ್ಚರಾಗುತ್ತಾರೆ. ಈ ಸಂಯೋಗವು ಹೇಳುತ್ತಿದೆ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಅನೇಕ ಗೃಹಿಣಿಯರು ತಮ್ಮ ಅಡುಗೆ ಮನೆಯ ಪ್ರಪಂಚದಿಂದ ಹೊರಬರುತ್ತಾರೆ. ನಿಮ್ಮೊಳಗೆ ಯಾವುದೇ ಕೌಶಲ್ಯವಿದ್ದರೆ, ಹೊಲಿಗೆ, ಟ್ಯೂಷನ್, ಅಡುಗೆ ಅಥವಾ ಆನ್ಲೈನ್ ಕೆಲಸ, ಇದು ಅದನ್ನು ವೃತ್ತಿಯನ್ನಾಗಿ ಬದಲಾಯಿಸುವ ವರ್ಷವಾಗಿದೆ. ಕೇತು ಮತ್ತು ಮಂಗಳ ನಿಮಗೆ ಮನೆಯಲ್ಲೇ ಕುಳಿತು ಗಳಿಸುವ ಅದ್ಭುತ ಅವಕಾಶಗಳನ್ನು ನೀಡುತ್ತಾರೆ. ಜೂನ್ ನಂತರ ನಿಮ್ಮ ಒಲವು ಪೂಜೆ, ಪುನಸ್ಕಾರ ಮತ್ತು ಧರ್ಮದ ಕಡೆಗೆ ಬಹಳ ಹೆಚ್ಚಾಗುತ್ತದೆ. ನೀವು ಮನೆಯಲ್ಲಿ ಭಜನೆ, ಸತ್ಸಂಗ ಅಥವಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಬಹುದು. ಇದರಿಂದ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಒಂದು ಸಣ್ಣ ಎಚ್ಚರಿಕೆ, ರಾಹು ಮತ್ತು ಶನಿಯ ಪ್ರಭಾವ ನಿಮ್ಮ ಆರೋಗ್ಯದ ಮೇಲೂ ಬೀಳಬಹುದು. ನಿಮಗೆ ಸೊಂಟದ ನೋವು, ಕಾಲಿನ ನರಗಳ ಸಮಸ್ಯೆ ಅಥವಾ ಹಾರ್ಮೋನ್ ಸಮಸ್ಯೆಗಳು ಕಾಡಬಹುದು. ವರ್ಷದ ಆರಂಭದಲ್ಲಿ ಮಂಗಳ ಉಚ್ಚರಾಗಿರುವುದರಿಂದ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಚಾಕು ಅಥವಾ ಬೆಂಕಿಯಿಂದ ಸ್ವಲ್ಪ ಜಾಗರೂಕರಾಗಿರಿ. ಆತುರ ಪಡಬೇಡಿ. ಆದ್ದರಿಂದ ನನ್ನ ತಾಯಂದಿರೇ ಮತ್ತು ಸಹೋದರಿಯರೇ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ನೀವು ತ್ಯಾಗದ ಮೂರ್ತಿ ಆಗಬೇಕಿಲ್ಲ. ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರುವಿನ ಕೃಪೆಯಿಂದ ನಿಮಗೆ ಅರ್ಹವಾದ ಗೌರವ ಸಿಗುತ್ತದೆ. ಆದರೆ ಷರತ್ತು ಏನೆಂದರೆ, ನೀವು ನಿಮಗಾಗಿ ಸ್ವಲ್ಪ ಸಮಯವನ್ನು ಮೀಸಲಿಡಬೇಕು. ಈ ವರ್ಷ
ಜನವರಿ ವರ್ಷದ ಆರಂಭ ಅದ್ಭುತವಾಗಿರುತ್ತದೆ. ಮಂಗಳ ಉಚ್ಚರಾಗಿದ್ದಾರೆ. ನಿಮ್ಮೊಳಗೆ ಅದ್ಭುತ ಧೈರ್ಯವಿರುತ್ತದೆ. ಫೆಬ್ರವರಿ ಫೆಬ್ರವರಿ ಹದಿನೇಳರಂದು ಸೂರ್ಯಗ್ರಹಣವಿದೆ ಮತ್ತು ಫೆಬ್ರವರಿ ಇಪ್ಪತ್ತ ಮೂರರವರೆಗೆ ಮಂಗಳ ಉಚ್ಚರಾಗಿದ್ದಾರೆ. ಈ ಸಮಯ ಸ್ವಲ್ಪ ಗೊಂದಲಮಯವಾಗಿದೆ. ಗ್ರಹಣದ ಸುತ್ತಮುತ್ತ, ಅಂದರೆ ಫೆಬ್ರವರಿ ಹದಿಮೂರರಿಂದ ಇಪ್ಪತ್ತರ ನಡುವೆ ಯಾವುದೇ ಆಸ್ತಿಯನ್ನು ಖರೀದಿಸಬೇಡಿ ಮತ್ತು ಯಾವುದೇ ಒಪ್ಪಂದಕ್ಕೆ ಸಹಿ ಹಾಕಬೇಡಿ. ಮಾರ್ಚ್ ಮೂರರಂದು ನಿಮ್ಮ ವೃತ್ತಿಭಾವದಲ್ಲಿ ಚಂದ್ರಗ್ರಹಣ ಸಂಭವಿಸುತ್ತದೆ. ಬಾಸ್ ಜೊತೆ ಜಗಳವಾಗಬಹುದು. ಉದ್ಯೋಗ ಬದಲಾವಣೆಗೆ ಇದು ಒಳ್ಳೆಯ ಸಮಯವಲ್ಲ. ಏಪ್ರಿಲ್ ಮತ್ತು ಮೇ ಈ ಸಮಯ ಸುವರ್ಣ ಕಾಲ. ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರವರೆಗೆ ಸೂರ್ಯ ಉಚ್ಚರಾಗಿದ್ದಾರೆ. ಸರ್ಕಾರಿ ಕೆಲಸಗಳನ್ನು ಮುಗಿಸಿಕೊಳ್ಳಿ. ಜೂನ್ ಜೂನ್ ಎರಡು ಅತ್ಯಂತ ದೊಡ್ಡ ದಿನ. ಗುರುವಿನ ಗೋಚಾರ. ಇಲ್ಲಿಂದ ನಿಮ್ಮ ನಿಜವಾದ ಪ್ರಗತಿ ಪ್ರಾರಂಭವಾಗುತ್ತದೆ. ಜುಲೈ ಜುಲೈ ಇಪ್ಪತ್ತೇಳರಂದು ಶನಿ ವಕ್ರಿಯಾಗುತ್ತಾರೆ. ಇಲ್ಲಿಂದ ಸಂಬಂಧಗಳಲ್ಲಿ ಸುಧಾರಣೆ ಬರಲು ಪ್ರಾರಂಭವಾಗುತ್ತದೆ. ಆಗಸ್ಟ್ ಆಗಸ್ಟ್ ಹನ್ನೆರಡರಂದು ಮತ್ತೆ ಸೂರ್ಯಗ್ರಹಣವಿದೆ. ಆಫೀಸ್ ರಾಜಕೀಯದಿಂದ ಎಚ್ಚರದಿಂದಿರಿ. ಅಕ್ಟೋಬರ್ ಅಕ್ಟೋಬರ್ ಮೂವತ್ತೊಂದರಂದು ಗುರು ಮತ್ತು ಕೇತುವಿನ ಮಿಲನವಾಗುತ್ತದೆ. ನೀವು ಜ್ಯೋತಿಷ್ಯ, ಸಂಶೋಧನೆ ಅಥವಾ ಬೋಧನೆಯಲ್ಲಿದ್ದರೆ ಈ ಸಮಯ ನಿಮಗೆ ಬಹಳ ಗೌರವ ತಂದುಕೊಡುತ್ತದೆ.
ಡಿಸೆಂಬರ್ ಡಿಸೆಂಬರ್ ಐದರಂದು ರಾಹು ಮತ್ತು ಕೇತು ತಮ್ಮ ರಾಶಿಗಳನ್ನು ಬದಲಾಯಿಸುತ್ತಾರೆ. ರಾಹು ಮೂರನೇ ಭಾವಕ್ಕೆ ಬಂದು ನಿಮ್ಮನ್ನು ಸೂಪರ್ ಕಾನ್ಫಿಡೆಂಟ್ ಆಗಿ ಮಾಡುತ್ತಾರೆ. ಸ್ನೇಹಿತರೆ, ಈ ವರ್ಷದ ಅತಿ ದೊಡ್ಡ ಎಚ್ಚರಿಕೆ ಇದು. ಫೆಬ್ರವರಿಯಿಂದ ಆಗಸ್ಟ್ ನಡುವೆ ಆಸ್ತಿಯ ವಿಷಯದಲ್ಲಿ ಯಾರನ್ನೂ ನಂಬಬೇಡಿ. ರಾಹು ನಾಲ್ಕನೇ ಭಾವದಲ್ಲಿದ್ದಾರೆ. ಇದು ಮೋಸ ಮಾಡಿಸಬಹುದು. ದಾಖಲೆಗಳನ್ನು ಮೂರು ಬಾರಿ ಪರಿಶೀಲಿಸಿ. ಪರಿಹಾರಗಳು. ಸಮಸ್ಯೆಗಳಿದ್ದರೆ ಪರಿಹಾರಗಳೂ ಇವೆ. ನಮ್ಮ ಋಷಿಗಳು ಗ್ರಹಗಳ ಶಾಂತಿಗಾಗಿ ಬಹಳ ನಿಖರವಾದ ಉಪಾಯಗಳನ್ನು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರು ಈ ನಾಲ್ಕು ಕೆಲಸಗಳನ್ನು ಖಂಡಿತವಾಗಿಯೂ ಮಾಡಬೇಕು. ಒಂದು, ಮೊದಲ ಪರಿಹಾರ ಹನುಮಾನ್ ಕವಚ. ವೃಶ್ಚಿಕ ರಾಶಿಯ ಸ್ವಾಮಿ ಮಂಗಳ ಮತ್ತು ಮಂಗಳನನ್ನು ನಿಯಂತ್ರಿಸುವ ಶಕ್ತಿ ಕೇವಲ ಹನುಮಂತನಲ್ಲಿದೆ. ಇಡೀ ವರ್ಷ ಪ್ರತಿದಿನ ಬೆಳಿಗ್ಗೆ ಹನುಮಾನ್ ಚಾಲೀಸಾವನ್ನು ಪಠಿಸಬೇಕೆಂದು ನಿಯಮ ಮಾಡಿಕೊಳ್ಳಿ ಮತ್ತು ವಿಶೇಷವಾಗಿ ಮಂಗಳವಾರ ಹನುಮಂತನಿಗೆ ಮಲ್ಲಿಗೆ ಎಣ್ಣೆ ಮತ್ತು ಸಿಂಧೂರವನ್ನು ಅರ್ಪಿಸಿ. ಇದು ನಿಮ್ಮನ್ನು ಕೋಪ, ಅಪಘಾತ ಮತ್ತು ಶತ್ರುಗಳಿಂದ ರಕ್ಷಿಸುತ್ತದೆ. ಎರಡನೇ ಪರಿಹಾರ ಶನಿಯ ಉಪಾಯ. ಶನಿ ಐದನೇ ಭಾವದಲ್ಲಿ ಕುಳಿತು ಸಂಬಂಧಗಳನ್ನು ಪರೀಕ್ಷಿಸುತ್ತಿದ್ದಾರೆ. ಅವರನ್ನು ಶಾಂತಗೊಳಿಸಲು ಪ್ರತಿ ಶನಿವಾರ ಸಂಜೆ ಅರಳಿ ಮರದ ಕೆಳಗೆ ಅಥವಾ ಶಿವನ ದೇವಾಲಯದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ. ಶಿವಲಿಂಗಕ್ಕೆ ಹಳದಿ ಶ್ರೀಗಂಧವನ್ನು ಹಚ್ಚಿ ಮತ್ತು ಅದೇ ಶ್ರೀಗಂಧವನ್ನು ನಿಮ್ಮ ಹಣೆಗೂ ಹಚ್ಚಿಕೊಳ್ಳಿ. ಇದರಿಂದ ಶನಿ ಮತ್ತು ಗುರು ಇಬ್ಬರೂ ಪ್ರಸನ್ನರಾಗುತ್ತಾರೆ.
ಮೂರು.
ಮೂರನೇ ಪರಿಹಾರ, ಸೂರ್ಯನಿಗೆ ಜಲ. ಎರಡು ಸಾವಿರ ಇಪ್ಪತ್ತಾರು ಸೂರ್ಯನ ವರ್ಷವಾಗಿರುವುದರಿಂದ ತಾಮ್ರದ ಪಾತ್ರೆಯಲ್ಲಿ ನೀರು, ಕುಂಕುಮ ಮತ್ತು ಸ್ವಲ್ಪ ಅಕ್ಕಿಯನ್ನು ಹಾಕಿ ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ. ಇದರಿಂದ ನಿಮ್ಮ ಕೀರ್ತಿಗೆ ಯಾವುದೇ ಧಕ್ಕೆ ಬರುವುದಿಲ್ಲ. ನಾಲ್ಕನೇ ಮತ್ತು ಅತಿ ದೊಡ್ಡ ಪರಿಹಾರ, ನಾನು ವಿಡಿಯೋದ ಆರಂಭದಲ್ಲಿ ಹೇಳಿದಂತೆ ರಾಜತಾಂತ್ರಿಕರಾಗಿರಿ. ನಿಮ್ಮ ದೌರ್ಬಲ್ಯಗಳು ಮತ್ತು ನಿಮ್ಮ ಯೋಜನೆಗಳನ್ನು ಯಾರಿಗೂ ಹೇಳಬೇಡಿ. ಕೆಲಸ ಪೂರ್ಣಗೊಳ್ಳುವವರೆಗೆ ಡಂಗುರ ಸಾರಬೇಡಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಮೌನವೇ ನಿಮ್ಮ ಅತಿ ದೊಡ್ಡ ಶಕ್ತಿಯಾಗಿರುತ್ತದೆ. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ವೃಶ್ಚಿಕ ರಾಶಿಯ ಎರಡು ಸಾವಿರ ಇಪ್ಪತ್ತಾರರ ಸಂಪೂರ್ಣ ಲೆಕ್ಕಾಚಾರ. ನೋಡಿ, ಹೆದರುವ ಅಗತ್ಯವಿಲ್ಲ. ಎರಡು ಸಾವಿರ ಇಪ್ಪತ್ತಾರು ನಿಮ್ಮನ್ನು ಮುರಿಯಲು ಅಲ್ಲ, ಬದಲಾಗಿ ನಿಮ್ಮನ್ನು ಬಲಶಾಲಿಯಾಗಿ ಮಾಡಲು ಬರುತ್ತಿದೆ. ಪ್ರಪಂಚದಲ್ಲಿ ನೇರವಾದ ಮರವೇ ಮೊದಲು ಕತ್ತರಿಸಲ್ಪಡುತ್ತದೆ. ಆದ್ದರಿಂದ ಸ್ವಲ್ಪ ಡೊಂಕಾಗಿರುವುದು ಕೂಡ ಅವಶ್ಯಕ ಎಂದು ಕಲಿಸಲು ಈ ವರ್ಷ ಬರುತ್ತಿದೆ. ಜೂನ್ ಎರಡರಕ್ಕಾಗಿ ಕಾಯಿರಿ.
ಅಲ್ಲಿಂದ ನಿಮ್ಮ ಜೀವನದ ಬಂಡಿ ಹಿಡಿಯುವ ವೇಗವನ್ನು ಜಗತ್ತು ನೋಡುತ್ತಲೇ ಇರುತ್ತದೆ. ಕೇವಲ ನಿಮ್ಮ ಕರ್ಮಗಳ ಮೇಲೆ ನಂಬಿಕೆ ಇಡಿ, ಹನುಮಂತನ ಕೈ ಹಿಡಿದುಕೊಳ್ಳಿ ಮತ್ತು ಮುನ್ನಡೆಯಿರಿ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪವಾದರೂ ಸ್ಪಷ್ಟತೆ ಸಿಕ್ಕಿದ್ದರೆ ವಿಡಿಯೋವನ್ನು ಖಂಡಿತ ಲೈಕ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಬಜರಂಗಬಲಿ ಅಥವಾ ಹರ ಹರ ಮಹಾದೇವ್ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ಖಂಡಿತ ಹಾಕಿ. ಇದರಿಂದ ನಮಗೆ ಬಹಳ ಪಾಸಿಟಿವ್ ಎನರ್ಜಿ ಸಿಗುತ್ತದೆ. ಮತ್ತು ಹೌದು, ಈ ವಿಡಿಯೋವನ್ನು ನಿಮ್ಮ ವೃಶ್ಚಿಕ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಲು ಮರೆಯಬೇಡಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಏಕೆಂದರೆ ಪ್ರತಿ ತಿಂಗಳ ವಿವರವಾದ ಗೋಚಾರ ಫಲವನ್ನು ನಾನು ನಿಮಗಾಗಿ ತರುತ್ತಿರುತ್ತೇನೆ. ನಿಮ್ಮ ಆರೈಕೆ ಮಾಡಿಕೊಳ್ಳಿ. ಶುಭಂ ಭವತು. ಹರ ಹರ ಮಹಾದೇವ್.